ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ತಾಲೂಕಿನ JDSನ ಅಧ್ಯಕ್ಷರಾದಂಥ ಕಾಡೇಪಲ್ಲಿ ನಾಗರಾಜರವರು ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ತಾಲೂಕಿನ ಗ್ರಾಮಾಂತರ ಅಧ್ಯಕ್ಷರಾದಂಥ ಸುರೇಶ್ ರಾಜು ಅವರು ಇದ್ದಾರೆ. ಅದೇ ರೀತಿಯಲ್ಲಿ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ರಘುಪತಿ ರೆಡ್ಡಿ ಅವರು ಇದ್ದಾರೆ. ಅದೇ ರೀತಿಯಲ್ಲಿ ಹಿರಿಯರು ಆದಂಥ ಶ್ರೀಧರ್ ಬಾಬು ಅವರು ಇದ್ದಾರೆ, ಲಕ್ಷ್ಮೀನಾರಾಯಣ ಅವರಿದ್ದಾರೆ, ನಮ್ಮ ಕೋಳಿ ನಾಗರಾಜ್ರವರು ಜಿಲ್ಲಾ ಕಾರ್ಯದರ್ಶಿಗಳಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಕೌನ್ಸಿಲರ್ ಮುಸ್ತಾಫಾ ಅವರಿದ್ದಾರೆ, ಮಂಜೂರವರು ಮತ್ತು ನಮ್ಮ ಉತ್ನೂರಿನ ಲಕ್ಷ್ಮೀನಾರಾಯಣ ಶೆಟ್ಟಿ ಅವರು ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಈಗಾಗಲೇ ನಮ್ಮ JDSನ ಅಧ್ಯಕ್ಷರು ಮತ್ತು ನಮ್ಮ ಅಧ್ಯಕ್ಷರು ತಿಳಿಸಿದಂಗೆ ನಾಳೆಯ ಕಾರ್ಯಕ್ರಮ ಚಿಕ್ಕಬಳ್ಳಾಪುರದಲ್ಲಿ 4 ಜಿಲ್ಲೆಗಳ ಒಂದು ಪ್ರಚಾರ ಸಭೆ ನಡೀತಾ ಇದೆ. ರಾಷ್ಟ್ರೀಯ ನಮ್ಮ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಆಗಮಿಸ್ತಾ ಇದ್ದಾರೆ. 3:30ಗೆ ಕಾರ್ಯಕ್ರಮ ಇದೆ. ಎಲ್ಲರೂ ಕೂಡ ಎಲ್ಲ ಕಡೆಯಿಂದ ಕೂಡ ಆಗಮಿಸಬೇಕಾಗಿ ವಿನಂತಿಸುತ್ತೇನೆ. ಅದೇ ರೀತಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಭಾಗವಹಿಸ್ತಾರೆ. 4 ಅಭ್ಯರ್ಥಿಗಳು ಇರ್ತಾರೆ. ನಮ್ಮ ಎಲ್ಲ ನಮ್ಮ ಶಾಸಕರು ಮತ್ತು ಎಲ್ಲ ನಮ್ಮ ಅಭ್ಯರ್ಥಿಗಳು, 4 ಜನ ಅಭ್ಯರ್ಥಿಗಳು ಕೂಡ ವೇದಿಕೆಗೆ ಆಹ್ವಾನಿದ್ದಾರೆ. ಅದೇ ರೀತಿಯಲ್ಲಿ ಒಳ್ಳೆ ಕಾರ್ಯಕ್ರಮ ಆಗ್ತದೆ. ಎಲ್ಲರೂ ಕೂಡ ತಮ್ಮ ತಮ್ಮ ವಾಹನಗಳಲ್ಲಿ, ಯಾಕೆಂತಂದ್ರೆ ಈಗ ಚುನಾವಣೆ ಇರೋದ್ರಿಂದ ಎಲ್ಲೂ ಕೂಡ ವ್ಯವಸ್ಥೆ ದೃಷ್ಟಿಕ್ಕಿಂತ ನಾವೆಲ್ಲರೂ ಕೂಡ ವಾಲಂಟಿಯರ್ ಆಗಿ ಬರ್ತಕ್ಕಂಥ ಕಾರ್ಯಕ್ರಮ ಆಗಿದೆ. ವಾಲಂಟಿಯರ್ ಆಗಿ ಬಹಳಷ್ಟು ಜನ ಮುಳಬಾಗಿಲಿಂದ ಕೂಡ ಓಡ್ತಾ ಇದ್ದಾರೆ. ಸರಿಸುಮಾರು 5,000 ಮೇಲೆ ಹೋಗುವಂಥ ಸೂಚನೆಗಳು ನಮಗೆ ಬಂದಿದೆ. 5,000ಕ್ಕೆ ಮೇಲೆ ಓಡ್ತೇವೆ. ಅದೇ ರೀತಿಯಲ್ಲಿ 22ನೇ ತಾರೀಕು ನಮ್ಮ ಮುಳಬಾಗಿಲಿನಲ್ಲಿ ರ್ಯಾಲಿ, ರೋಡ್ ಶೋ ಮತ್ತು ಬಹಿರಂಗ ಸಭೆಯನ್ನು ಆಯೋಜಿಸಿದೆ. ನೇತಾಜಿ ನಗರದಲ್ಲಿ ಬಹಿರಂಗ ಸಭೆ, ಅಂಬೇಡ್ಕರ್ ವೃತ್ತದಿಂದ ಅಂಬೇಡ್ಕರ್ಗೆ ಹೂಮಾಲೆ ಅರ್ಪಿಸುವ ಮುಖಾಂತರ ರೋಡ್ ಶೋ ಸ್ಟಾರ್ಟ್ ಆಗುತ್ತೆ. ಈ ಒಂದು ರೋಡ್ ಶೋಗೆ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು, JDSನ ರಾಜ್ಯಾಧ್ಯಕ್ಷರು ಕೂಡ, ಅದೇ ರೀತಿಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರು, ಯೂತ್ ಐಕಾನ್, ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲೋದ್ರೂ ಕೂಡ ವಿಶೇಷವಾದಂಥ ಯುವಕರನ್ನ ಆಕರ್ಷಣೆ ಮಾಡ್ತಕ್ಕಂಥ ವಿಜೇಂದ್ರ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಇನ್ನೊಬ್ಬ ಯೂತ್ ಐಕಾನ್ ಆದಂಥ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ನಡ್ಡಾ ಅವರ ಕಾರ್ಯಕ್ರಮ ಇವತ್ತು ರಾತ್ರಿ 8 ಗಂಟೆಗೆ ನಮಗೆ 8, 8:30ಗೆ ಕನ್ಫರ್ಮ್ ಆಗ್ತದೆ. ಬರುವಂಥ ಸೂಚನೆಗಳು ಬಹಳಷ್ಟಿದೆ. ಆದರೆ ಬರ್ತಾರಾ ಇಲ್ಲ ಅನ್ನೋದನ್ನ ನಾಳೆ ತಿಳಿಸೋದಂತಾಗ್ತದೆ. ಸರಿಸುಮಾರು 50,000 ಜನ ಮೇಲೆ ಸೇರಿಸಬೇಕು ಅಂತಕ್ಕಂಥದ್ದು ಎಲ್ಲರ ಕಾರ್ಯಕರ್ತರ ಮತ್ತು ಸಾರ್ವಜನಿಕರ ಅಪೇಕ್ಷೆ ಇದೆ. ಎಲ್ಲರೂ ಕೂಡ ಸಾರ್ವಜನಿಕರು ಭಾಗವಹಿಸ್ತಾರೆ, ವಾಲಂಟಿಯರ್ ಆಗಿ ಭಾಗವಹಿಸ್ತಾ ಇದ್ದಾರೆ. ಇವತ್ತು ದೇಶದಲ್ಲಿ ಇಡೀ ದೇಶ ಮೋದಿ ಅನ್ನೋ ಮಟ್ಟದಲ್ಲಿರೋದ್ರಿಂದ ಮುಳಬಾಗಲ್ ತಾಲೂಕು ಕೂಡ ಯಾವಾಗಲೂ ಕೂಡ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ವಿಶೇಷವಾಗಿ ಹೆಚ್ಚಿನ ಮತಗಳನ್ನು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಬಿಜೆಪಿಗೆ ನೀಡ್ತಾ ಇತ್ತು. ಇವತ್ತು JDS BJP ಒಂದಾಗಿರೋದ್ರಿಂದ ಇನ್ನೂ ಹೆಚ್ಚಿನ ಮತಗಳು ಬರ್ತದೆ. ಅದೇ ರೀತಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಭಾಗವಹಿಸಿ 22ನೇ ಕಾರ್ಯಕ್ರಮವನ್ನ ಇಡೀ ರಾಜ್ಯದಲ್ಲೇ ಎಲ್ಲೂ ಕೂಡ ಅಂತ ರೋಡ್ ಶೋ ಆಗಿಲ್ಲ ಅಂತಕ್ಕಂಥದನ್ನ ತೋರಿಸ್ತೇವೆ ಅಂತಕ್ಕಂಥ ಮಾತನ್ನ ಈ ವಿಚಾರದಲ್ಲಿ ಹೇಳ್ತಾ, ಎಲ್ಲ ಸಾರ್ವಜನಿಕರಲ್ಲೂ ಕೂಡ ಇದಕ್ಕೆ ಸಹಕರಿಸಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡು, ನೀವು ಬಂದ್ರೇನೆ ಈ ಕಾರ್ಯಕ್ರಮ ಸಕ್ಸಸ್ ಆಗೋದು. ಎಲ್ಲ ಕಾರ್ಯಕರ್ತರು ನನಗೆ ಹೇಳಿಲ್ಲ ನಿನ್ಗೆ ಹೇಳಿಲ್ಲ ಅನ್ನೋ ಬದಲು ಇದನ್ನೇ ನಿಮ್ಮ ಆಹ್ವಾನ ಅಂತ ತಿಳಿದು ಬರಬೇಕಾಗಿ ಎಲ್ಲರೂ ಕೈ ಮುಗಿದು ಪ್ರಾರ್ಥಿಸ್ತೇನೆ.